ಅಲ್ಲಿ ಖರ್ಗೆ ಸಾಹೇಬ್ರ ಬಗ್ಗೆ ಇವರು ಮಾತಾಡಿದಾಗ ಅವ್ರ ಕಾರ್ಯಕರ್ತರೇನು ಅವಹೇಳನ ರೀತಿಯಲ್ಲಿ ವರ್ತನೆ ಮಾಡಿದ್ರಲ್ಲ, ಅವ್ರ ಬಾಡಿ ಲ್ಯಾಂಗ್ವೇಜ್, ಅದು ನಮ್ಮ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ತುಂಬಾ ತುಂಬಾ ನೋವಾಗಿದೆ. ಪ್ರೋಟೋಕಾಲ್ ಸಭೆಗಳಲ್ಲಿ ಜಿಲ್ಲಾ ಜೆ ಡಿ ಎಸ್ ಅಧ್ಯಕ್ಷರನ್ನ ಕಾರ್ಯಕರ್ತರನ್ನ ಕೂಡಿಸ್ಕೊಂಡು ಆಕಿನ ಅಧ್ಯಕ್ಷ ಮಾಡಿದವ್ರು ಕೂಡ್ಲಕ್ ಬರಲ್ಲ. ದೊಡ್ಡ ತೀಸ್ಮಾರ್ಕ್ ಇರ್ಬೋದು, ಆಗ ಆಕಿನಿಂದನೇ ಅವ ಅಧ್ಯಕ್ಷ ಆಗಿರ್ಬೋದು, ಅವನಿಂದನೇ ಅಧ್ಯಕ್ಷ ಆಗಿರ್ಬೋದು, ಬಟ್ ಕೂಡಂಗಿಲ್ಲ. ಅಧಿಕಾರಿಗಳು ಕೂಡ, ಕೆಲವು ಅಧಿಕಾರಿಗಳು ಬಹಳ ಬಯಾಸದಾಗಿ ವರ್ತನೆ ಮಾಡ್ಯಾರ ಇವತ್ತು. They have behaved like anything.
ಸುಮುಹೂರ್ತ ಸಾವಧಾನ, ಸುಲಗ್ನ ಸಾವಧಾನ, ಶ್ರೀ ಲಕ್ಷ್ಮೀ ನಾರಾಯಣ ಧ್ಯಾನ ಸಾವಧಾನ.
ನಾನು ಎಮ್ ಎಲ್ ಎ, ನಾವ ಎಮ್ ಎಲ್ ಎ, ಆ ಎಮ್ ಎಲ್ ಎ ನಾನು ಅವನ.
ವಿಷಯ ನಿಮ್ಮ ಅಲ್ಲ, ವರ್ತನೆ ಹಂಗಲ್ಲ, ಶಾಸಕರ ವರ್ತನೆ ಹಂಗಂದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತಿದೆ.
ಯಾವ ಆಫೀಸರ್ ಕಂಡು ಬಂದ್ರೆ ಹೇಳಿ.
ಕೈಗೊಂಬೆ ಅಂತಲ್ಲ, ಅವ್ರ ವರ್ತನೆ ಹಂಗಿದೆ. ಅವ್ರಂಗ ನಾವು ವಿಚಾರ ಮಾಡಿದೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಕಷ್ಟು ಅಭಿವೃದ್ಧಿ ಸಲುವಾಗಿ ಸಾಕಷ್ಟು ಸಾಕಷ್ಟು ದುಡ್ಡು ರಿಲೀಸ್ ಮಾಡ್ತಾರೆ. ನನಗನ್ಸಿದ ಮಟ್ಟಿಗೆ ಈ ಈ ಸಲ ದುಡ್ಡು ರಿಲೀಸ್ ಮಾಡಿದ್ರೆ ಯಾವ ಕಾಲಕ್ಕೂ ಆಗಿಲ್ಲ. ಇವತ್ತೇನು ಇವತ್ತು ಸರ್ಕಾರ ಗರೀಬರ ಸಲುವಾಗಿ ಕಾಂಗ್ರೆಸ್ ಸರ್ಕಾರದೇ ಗರೀಬರು. ಇವತ್ತ ಪಂಚ ಗ್ಯಾರಂಟಿ ಯಾರು ಮಾಡಿದ್ರು? ಇಡೀ ದೇಶದಾಗೆ ಮೊದಲು, ಇಡೀ ದೇಶದಲ್ಲೇ ಪಂಚ ಗ್ಯಾರಂಟಿ ಅಂದ್ರೆ ಗರೀಬರಿಗೆ ಯಾರು ಉಪವಾಸ ಬೀಳ್ಬಾರ್ದು, ಹೊಟ್ಟೆ ತುಂಬ ಊಟ ಊಟ ಮಾಡಿ ಇರಬೇಕು, ಖುಷಿದಿರಬೇಕು, ಅವ್ರ ಕಷ್ಟ ದೂರ ಆಗ್ಬೇಕಂತ ಪಂಚ ಗ್ಯಾರಂಟಿ ಮಾಡಿದ್ರು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್. ಯಾರು ದೇಶದ ಯಾರು ಮಾಡಿಲ್ಲ, ಫಸ್ಟ್ ಟೈಮ್ ಕರ್ನಾಟಕ. ಮತ್ತೆಲ್ಲ ಕಡೆ. ಮತ್ತೆ ಇನ್ನೊಂದೇನು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವ್ರ ಹೆಸರಂತೂ ನಿಮ್ಗೆ ಗೊತ್ತೇ ಅದ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಹೆಸರು ನಿಮ್ಗೆ ಗೊತ್ತೇ ಅದ. ಬಹಳ ಪ್ರಭಾವಿ ನೇತ, ಬಲಿಷ್ಠ ನೇತ, ಬಲವಾನ್ ನೇತ. ಇವತ್ತ ಎ I C C ಅಧ್ಯಕ್ಷ ಆಗಿ ಆಕಾಶ ಮುಟ್ಟಿದ್ದಾರೆ. ಇಂದಿರಾ ಗಾಂಧಿ ಕೂತ ಸ್ಥಾನದಲ್ಲಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂತರು. ಸೋನಿಯಾ ಗಾಂಧಿ ಕೂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂತರು. ರಾಹುಲ್ ಗಾಂಧಿ ಕೂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಇವತ್ತು ಖರ್ಗೆ ಅವರು ಇವತ್ತ ಡಿ ಕೆ ಶಿವ ಸಿದ್ದರಾಮಯ್ಯ ಗುರುಮಿಟ್ಕಲ್ ಯಾವೇ ವರ್ಕ್ಗಳು ಇಮ್ಮಿಡಿಯೇಟ್ಲಿ ತಕ್ಷಣ ಮಾಡ್ಬೇಕಂತಂದು. ಇವತ್ತು ಎಷ್ಟೋ ಗುರುಮಿಟ್ಕಲ್ ಎಷ್ಟು ವರ್ಕ್ ಆಗ್ಯಾವ, ಏನು ಎಲ್ಲಿ ಆಗ್ಲಾರಂತ ಕೆಲಸ ಗುರುಮಿಟ್ಕಲ್ ಕ್ಷೇತ್ರಕ್ಕಾಗಿದೆ ನೋಡಿ.
ಮೂವತ್ತೆಂಟು ಮೂವತ್ತೆಂಟು ಕೆರೆಗಳನ್ನು ಕೆರೆಗಳ ನೀರು ಮತ್ತು ಅಮೃತ ಯೋಜನೆಗೆ ಯೋಜನೆಗೆ ಗುರುಮಿಟ್ಕಲ್ಗೆ ಇಪ್ಪತ್ತೇಳು ಕೋಟಿ ರೂಪಾಯಿ ಮಂಜೂರು. ಪ್ರಜಾಸೌಧ ಹತ್ತು ಕೋಟಿ. ಅನೇಕ ಇಂಥ ಇಂಥವು ಇಂಥವು ಮತ್ತು ಚೆಕ್ ಚೆಕ್ ಡ್ಯಾಮ್ಗಳು ಮತ್ತು ಪಂಚ ಗ್ಯಾರಂಟಿ, ಶಕ್ತಿ ಯೋಜನೆ, ಕರ್ನಾಟಕ ರಾಜ್ಯಾದ್ಯಂತ ಮಳೆಯಲ್ಲಿ ಬಸ್ಸಿನಲ್ಲಿ ಪ್ರಯಾಣ ಮತ್ತು ಗೃಹಲಕ್ಷ್ಮಿ ಯೋಜನೆ ಪ್ರತಿ ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಮತ್ತು ಗೃಹ ಜ್ಯೋತಿ ಯೋಜನೆ ಪ್ರತಿ ತಿಂಗಳ ಮನೆಗೆ ಎರಡುನೂರು ರೂಪಾಯಿ ಯೂನಿಟ್ ವಿದ್ಯುತ್ ಯೂನಿಟ್ ವಿದ್ಯುತ್, Anna Bhagya, B P L card ಹತ್ತು ಕೆ ಜಿ ಅಕ್ಕಿ ಉಚಿತ, ಯುವ ಯುವ ನಿಧಿ ಯೋಜನೆ ನಿರುದ್ಯೋಗ ಯುವಕರಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಉಚಿತ, ಗುರುಮಿಟ್ಕಲ್ ಪಟ್ಟಣದಲ್ಲಿ ಇಂದಿರಾ ಕ್ಯಾಂಟೀನ್ ಸ್ಥಾಪನೆ ಮತ್ತೀಗ ಪ್ರಜಾಸೌಧ ಪ್ರಜಾಸೌಧ ಸ್ಥಾಪನೆ, ಅನೇಕ ಅಭಿವೃದ್ಧಿ ಕೆಲಸಗಳು ಇದು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಸರ್ಕಾರವೇ ಕಾಂಗ್ರೆಸ್. ಮತ್ತೆ ಇದ್ರ ಮೇಲೆ ಮಲ್ಲಿಕಾರ್ಜುನ ಖರ್ಗೆ ಗುರುಮಿಟ್ಕಲ್ ಅಂತ ಅವ್ರು ಯಾವತ್ತು ಗುರುಮಿಟ್ಕಲ್ದಾಗ ಏನೇನು ನಡೆದಂತ ವಾರಕ್ಕೆ ಎರಡೆರಡು ಸಲ ಕೇಳ್ತಾರೆ. ಈಗೆಲ್ಲ ಅಭಿವೃದ್ಧಿ ಮಾಡೋ ಘಟಾನುಘಟಿ ಮೇಲೆ ಇದ್ದಾರೆ. ಈಗೇನು ಕಾಂಗ್ರೆಸ್ ಸರ್ಕಾರದಲ್ಲಿ ಕೆಲವು ಏನಾದ್ರು ಸ್ವಲ್ಪ ಹೊಟ್ಟೆ ಕಿಚ್ಚಿ ಕೆಲವು ಮಾತಾಡ್ತಾರೆ, ಅದಕ್ಕೆ ನೀವು ಹಾಕೊಂಡು ಏನು ಅಭಿವೃದ್ಧಿ ಆಗ್ತದೆ. ಈಗ ನಂದಂತೂ ತೆರೆದ ಇತಿಹಾಸ ಇದೆ, ತೆರೆದ ಗ್ರಂಥ ಇದೆ, ತೆರೆದ ಪುಸ್ತಕ ಇದೆ, ತೆರೆದ ಇತಿಹಾಸ ಇದೆ. ನಾವು ಅಧಿಕಾರದಿಂದ ಸಾಕಷ್ಟು ಕೆಲಸ ಮಾಡಿದ್ದೀವಿ, ಸಾಕಷ್ಟು ಸಾಕಷ್ಟು ಕೆಲಸ ಮಾಡಿದ್ವಿ. ನೀರಾವರಿ ಸೌಕರ್ಯ ಆಗಲಿ, ಪ್ರತಿಯೊಂದಾಗಲಿ, ಯಾವೇ ಕೆಲಸ ಆಗಲಿ ಸಾಕಷ್ಟು ಕೆಲಸ ಮಾಡಿದ್ವಿ. ಅದೇ ಕೆಲವ್ರು ಏನಂದ್ರೆ ನಾವು ದಳದವ್ರು ಸ್ವಲ್ಪ ಹೊಟ್ಟೆ ಕಿಚ್ಚಿ ಕೆಲವು ಮಾಡ್ತಾರೆ, ಅದೇ ನೀವು ತಪ್ಪು ತಿಳ್ಕೊಬೇಡ್ರಿ. ಅದು ಎಲ್ಲ ಕಾಂಗ್ರೆಸ್ ಸರ್ಕಾರದಿಂದ ಎಲ್ಲ ಅಭಿವೃದ್ಧಿ ನಡೆದಿದೆ, ನಿಮಗೂ ಗೊತ್ತಿದೆ. ಸಿದ್ದರಾಮಯ್ಯ ಒಬ್ಬ ಬಲಿಷ್ಠ ಮುಖ್ಯಮಂತ್ರಿ, ಬಲವಾನ್ ಮುಖ್ಯಮಂತ್ರಿ, ಗಟ್ಟಿ ಮುಖ್ಯಮಂತ್ರಿ, ಗುಂಡಗಲ್ಲಿದ್ದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಡಿ ಕೆ ಶಿವಕುಮಾರ್ ನಾವು ಕರ್ನಾಟಕ ರಾಜ್ಯದ ಹುಲಿ. ಅನೇಕ ಎಲ್ಲ ಕಾಂಗ್ರೆಸ್ ಸರ್ಕಾರದ ಕೆಲಸ ಆಗ್ತಾ ಇದೆ, ಅದು ನಿಮಗೂ ಗೊತ್ತಿದೆ. ಇದೇನೇನಿಲ್ಲ, ನಾವೇನು ಸುಳ್ಳು ಹೇಳಬೇಕಾಗಿಲ್ಲ, ನೀವು ಪ್ರತಿಯೊಂದು ತಮಗೂ ಗೊತ್ತಿದೆ, ತಮಗೂ ಗೊತ್ತಿದೆ. ಇವತ್ತು ನೋಡು ಏನು ಪ್ರಜಾ ಇವತ್ತ ಪ್ರಜಾಸೌಧ ಇದು ಯಾರು ಜನರ ಸಲುವಾಗಿ, ನಮ್ಮ ನಡೆ ಜನರ ಕಡೆ.
ಜನರು ಪ್ರೋಟೋಕಾಲ್ ಬಂದ್ರು, ಅವರು ಏಕಾಂಗಿಯಾಗಿ ಇರ್ತಿದ್ರು ಯಾವಾಗ್ಲೂ ವೇದಿಕೆ ಮೇಲೆ. ಇವರು ಅಲ್ಲಿ ಹೋಗಿ ಬಂದಕ್ಕೆ ಅವ್ರಿಗೆ ಸ್ವಲ್ಪ ಬ್ಯಾನಿ, ಅದು ಕುಟುಂಬ ರಚನೆ ಮಾಡಿ ಇದು ಜಗಳ.
ಈಗ ನಾನು ಬಂದಿದ್ದ ಸಲುವಾಗಿ ನೋವಾಗಿ
ಹ್ಮ್ ಹಾ ಬಂದ್ರು ಸರ್. ಯಾಕಂದ್ರೆ ಅವ್ರು ಇಬ್ಬರು ಆತರ ಈಗ ಪ್ರೋಟೋಕಾಲ್ ನಾಗ ಇವ್ರು ಬರೇಬೇಕೀಗ. ಈ ದಿವಸ ಬರ್ತಿರ್ಲಿಲ್ಲ, ಯಾದಗಿರಿ ಜಿಲ್ಲೆ ಇರ್ಲಿಲ್ಲ ಕಾರಣ ಬರ್ತಿಲ್ಲ. ಯಾದಗಿರಿ ಜಿಲ್ಲೆ ಆಯ್ಕೆ ಆಗಿದೆ, ಈಗ ಸರ್ಕಾರದ ಆದೇಶ ಆಗಿದೆ. ಪ್ರತಿಯೊಂದು ಸರ್ಕಾರ ಕಾರ್ಯಕ್ರಮ ಬರ್ಬೇಕು, ಇವ್ರು ಪ್ರೋಟೋಕಾಲ್ ಕರೆಯಬೇಕು.
ಇವತ್ತು ಮೇನ್
ಎರಡ್ ಮೂರು ವಿಚಾರ. ಒಂದು, ಅವರು ಇಲ್ಲಿವರೆಗೆ ಯಾವ ಸರ್ಕಾರಿ ಕಾರ್ಯಕ್ರಮ ಅದ ಅವರೊಬ್ಬರೇ ಪ್ರೋಟೋಕಾಲ್ ಅಲ್ಲಿ ಶಾಸಕರು ಬರ್ತಿದ್ರು. ಬಟ್ ನಾವು ಅಬ್ಸರ್ವ್ ಮಾಡಿವಿ, ನೀವು ಪ್ರೆಸ್ನವರು ಮೀಡಿಯಾದವರು ಅಬ್ಸರ್ವ್ ಮಾಡಿದ್ರಿ, ಪ್ರೋಟೋಕಾಲ್ ಸಭೆಗಳಲ್ಲಿ ಜಿಲ್ಲಾ ಜೆ ಡಿ ಎಸ್ ಅಧ್ಯಕ್ಷರನ್ನ ಕಾರ್ಯಕರ್ತರನ್ನ ಕೂಡಿಸ್ಕೊಂಡು ಸಮಾರಂಭ ಮಾಡಿದ್ದು ನೀವು ವರದಿ ಮಾಡಿರಿ. ನೀವು ಶಾಸಕರ ಜೊತೆ ಜಿಲ್ಲಾ ಜೆ ಡಿ ಎಸ್ ಅಧ್ಯಕ್ಷರು ಬಸಣ್ಣ ಇವರು ಅಂತ ಬರ್ಕೋತ ಹೋಗಿರಿ. ನಿಮಗೂ ನೀವು ಎಲ್ಲರ ಒಂದ್ ಕಡೆ ಕ್ವಶನ್ ಮಾಡ್ಬೋದಾಗಿತ್ತು. ಸರ್ಕಾರಿ ಕಾರ್ಯಕ್ರಮ ಪ್ರೋಟೋಕಾಲ್ ಅಲ್ಲಿ ಇವರೆಲ್ಲರೂ ಪಕ್ಷದವ್ರು ಹೆಂಗ್ ಬರ್ತಾರಪ್ಪ ಅಂತ ಕೇಳ್ಬೇಕು.
ಇಲ್ಲ ಸರ್, ನೀವು ಪ್ರೆಸ್ ಮೀಟ್ ಮಾಡ್ಬೇಕು ಕಾಂಗ್ರೆಸ್ ಅವ್ರು ಇರ್ತಾರಲ್ಲ.
ಇಲ್ಲ, ನಾವು ಇಲ್ಲ ಇಲ್ಲಿ ಕೇಳ್ರಿ ಇಲ್ಲಿ ಕೇಳ್ರಿ ನಾನು ನಾವು ಜಿಲ್ಲಾಡಳಿತಕ್ಕೆ ಲೆಟರ್ ಕೊಟ್ಟಿದ್ವಿ. ಈಗ ನೋಡ್ರಿ, ಪ್ರಶ್ನೆ ಮಾಡ್ಲಿಕ್ಕೆ ಬಂದ್ರೆ ಹಿಂಗೆ ಗದ್ದಲ.
ಇವತ್ತು ಶರಣಪ್ಪರ ಇವತ್ತು ಯಾರು ಬಿಡ್ಲಿಲ್ಲ ಬೇಕಂದ್ರೆ, ಯಾಕಂದ್ರೆ ನಾವು ಹ್ಮ್.
ಇಲ್ಲ ಇಲ್ಲ, ಅದಕ್ಕೆ ಬರ್ತಾ ಇದ್ದೀನಿ ನಾನು. ಇದು ಒಂದು ಅದು ಸರ್ಕಾರಿ ಸತ್ಸಂಪ್ರದಾಯ ಅಲ್ಲ. ಅದು ಪತ್ರಿಕಾದವ್ರಿಗೆ ಗೊತ್ತು, ಸಾರ್ವಜನಿಕರಿಗೆ ಗೊತ್ತು, ಅಧಿಕಾರಿಗಳಿಗೆ ಗೊತ್ತು. ಒಂದು ಸಕ್ಸಸ್ಫುಲ್ ಏನಾಗಿದೆ ಅಂದ್ರೆ ಇವ್ರನ್ನ ಪ್ರೋಟೋಕಾಲ್ ಅಲ್ಲಿ ತಂದಿರೋದ್ರಿಂದ ಇವತ್ತು ಆ ಯಾವ ಜನನು ಮೇಲ್ ಕಾಣಲಿಲ್ಲ. ನಾವು ಹೋಗ್ಬಾರ್ದು. ನಾವು ಪಕ್ಷದ ಎಂತ ಸುಪ್ರೀಂ ಇದ್ರೂ ಕೂಡ ಪ್ರೋಟೋಕಾಲ್ ಅಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಮಟ್ಟದ ಕಾರ್ಯಕ್ರಮ ಅಂತ ಅಧ್ಯಕ್ಷನೇ ಅಥವಾ ಅಧ್ಯಕ್ಷರೇ ಅಲ್ಲಿ ಕೂಡ್ಬೇಕಾಗ್ತದೆ ಹೊರತು ಆಕಿನ ಅಧ್ಯಕ್ಷ ಮಾಡಿದವ್ರು ಕೂಡ್ಲಕ್ ಬರಲ್ಲ. ದೊಡ್ಡ ತೀಸ್ಮಾರ್ಕ್ ಇರ್ಬೋದು, ಆಗ ಆಕಿನಿಂದನೇ ಅವ ಅಧ್ಯಕ್ಷ ಆಗಿರ್ಬೋದು, ಅವನಿಂದನೇ ಅಧ್ಯಕ್ಷ ಆಗಿರ್ಬೋದು, ಬಟ್ ಕೂಡಂಗಿಲ್ಲ. ಇದು ಒಂದೇನಾಯ್ತು, ಈ ಅವ್ರ ತಂದೆಯವ್ರ ಶಾಸಕರಿದ್ದಾಗಲೂ ಕೂಡ ಸಾವೂರಲ್ಲಿ ಇಂಥ ಒಂದು ಘಟನೆ ನಿಮಗೆಲ್ಲ ಇನ್ನು ಮಾಸಿಲ್ಲ, ಇದೆ. ಯಾರ ನಾಯಕರಿಗೆ ಅವ್ರು ಜಯಕಾರ ಹೊಡೆಯೋದು ಸರ್ವೇ ಸಾಮಾನ್ಯ. ಬಹುಶಃ ನಮ್ಕಿನ್ನ ಮೊದಲು ಅವರೇ ಬಂದಿದ್ರು, ಅವರೇ ಜಯಕಾರ ಹೊಡೆದು ಕೂಡ್ಸ್ಯಾರೋ ಅಡ್ಗೆ ಕೂಡ್ಸ್ಯಾರೋ ನೀವೇ ವಿಟ್ನೆಸ್ ಇದ್ದೀರಿ. ನ್ಯಾಚುರಲ್ ಆಗಿ ಇವ್ರು ಬರ್ತಾರಂದ್ರೆ ಇವ್ರ ಅಭಿಮಾನಿಗಳು, ಇವ್ರ ಕಾರ್ಯಕರ್ತರು ಇವ್ರು ಜಯಕಾರ ಹೊಡೆಯೋದು ಸರ್ವೇ ಸಾಮಾನ್ಯ. ಅವ್ರಿಗೆ ಅವ್ರ ಜಯಕಾರ ಹೊಡೆಯೋದು ಸರ್ವೇ ಸಾಮಾನ್ಯ. ಆದ್ರೆ ಇಬ್ಬರು ಸೇರಿ ಸರ್ಕಾರಿ ಕಾರ್ಯಕ್ರಮ ಕೆಡಿಸೋದು ತಪ್ಪು. ಇಬ್ಬರು ಸೇರಿ ಸರ್ಕಾರ, ನಾವು ಯಾರೇ ಯಾವುದೇ ಪಕ್ಷದ ಕಾರ್ಯಕರ್ತರಲ್ಲಿ ಮುಖಂಡರಿರ್ಲಿ, ನಾವು ಸಾರ್ವಜನಿಕ ಲೆಕ್ಕದಲ್ಲಿ ಆ ಕಾರ್ಯಕ್ರಮಕ್ಕೆ ಬಂದಿರ್ತೀವಿ ಹೊರತು ಅಲ್ಲಿ ಜಗಳ ಆಡ್ಲಕ್ಕಾಗ್ಲಿ, ಕಾರ್ಯಕ್ರಮ ಕೆಡಿಸೋದಕ್ಕಾಗ್ಲಿ, ಇನ್ನೊಬ್ರು ಹೀಯಾಳಿಸೋದಕ್ಕಾಗ್ಲಿ ಅದು ನಮ್ಮ ಕಾರ್ಯಕರ್ತರನ್ನು ಮಾಡಬಾರ್ದು, ಅವ್ರ ಕಾರ್ಯಕರ್ತರನ್ನು ಮಾಡಬಾರ್ದು. ಟು ಮೇಂಟೈನ್ the protocol ನಾವು ಎಲ್ಲ ಎಲ್ಲರೂ ಆ ಪ್ರೋಟೋಕಾಲ್ ಪ್ರೊಸೀಜರ್ಗೆ ಭದ್ರಾಗಿರ್ಬೇಕಂತಕ್ಕಂಥದ್ದು ನಾನು ಚುನಾವಣೆ ಉದ್ಘಾಟನೆ ಅಡಿಗಲ್ಲಾದಂದ್ರೂ ಅವ್ರೊಂದು ಕಾರ್ಯಕ್ರಮ ಮಾಡ್ತಾರೆ, ಉದ್ಘಾಟನೆ ಅವ್ರೊಂದು ಕಾರ್ಯಕ್ರಮ ಮಾಡ್ತಾರೆ. ಇಲ್ಲಿ ನಮ್ಮ ಮತಕ್ಷೇತ್ರದಾಗ ಸರ್ಕಾರ ನಮ್ದಿರೋದ್ರಿಂದ ಇಲ್ಲಿ ಇಂಪಾರ್ಟೆಂಟ್ ಮಾತಂದ್ರೆ ಅವರೇ ಎಮ್ ಎಲ್ ಎ, ಅವ್ರದೇ ಸರ್ಕಾರ ಇದ್ರಂದ್ರೆ ಬಹುಶಃ ಅದೊಂದು ಬ್ಯಾರೆನೇ. ಈಗ ನೀವು ನೋಡಿದ್ರೆ ಚಂದ್ರಿಕೆದಲ್ಲಿ ಆ, ಇದು ಕುಮಾರಸ್ವಾಮಿ ಅವರು ಗ್ರಾಮವಾಸ್ತವ್ಯ ಮಾಡಿದಾಗ ಏನ್ ಕಾರ್ಯಕ್ರಮ ಆಯ್ತು, ಹೆಂಗಾಯ್ತು, ಜಿಲ್ಲಾ ಉಸ್ತುವಾರಿ ಸಚಿವಗೆ ಅವಾಜ್ ಆಗ್ತಕ್ಕಂಥದ್ದು ಕೆಲಸ ಶಾಸಕರು ಮಾಡಿದ್ರು. ಅವಾಗಿನ ಶಾಸಕರು ಇದ್ದಿದ್ದಿಲ್ಲ ಅವ್ರು. ಅವ್ರು ಹೇಳಿದ್ರು, ನಿಮ್ಮ ತಂದೆಯವರು ಪ್ರೋಟೋಕಾಲ್ ಅಲ್ಲಿ ಬರ್ತಾರೆ, ನೀವು ಬರ್ರಿ, ನೀವೆಲ್ಲ ಬರಂಗಿಲ್ಲ ಅಂದ್ರು. ನೀವು ಎಷ್ಟೇ ಪಾಪ್ಯುಲರ್ ಇರ್ಬೋದು, ನಾ ಎಷ್ಟೇ ಪಾಪ್ಯುಲರ್ ಇರ್ಬೋದು, ನಾವು ಜಗಳ ಬಿಡಿಸ್ಲಕ್ಕೆ ಹೋಗ್ಬೋದು ಹೊರತು ನಾವು ಹೋಗಿ ಕುರ್ಚಿ ಮೇಲೆ ಕುಂದ್ರಲಕ್ಕೆ ಬರಲ್ಲ. ಈ ಶಿಷ್ಟಾಚಾರನ ಅವರು ಮೊದಲು ಅರ್ಥ ಮಾಡ್ಕೊಂಡಿದ್ದಿಲ್ಲ, ಈಗ ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ಅರ್ಥ ಮಾಡ್ಕೊಂಡಾರ ಈಗ ಸರಿ ಕಾರ್ಯಕ್ರಮ ಮಾಡ್ಬೇಕು ಅನ್ನೋದು ನಮ್ದು ಒಂದು ಹೇಳಿಕೆ ಅದ. ಇದರಲ್ಲಿ ಯಾರು ಜಗಳ ಆಡೋದು ಮಾಡೋದೇನಿಲ್ಲ. ಅವರೇ ಹೇಳಿದ್ರು ಇವ್ರದ್ದು ಅನುಭವ ಮತ್ತು ಇವರು ಸಹಕಾರ ನಮ್ಗೆ ಬೇಕಂತ. ಇದು ಮುತ್ತಿನಂತ ಮಾತು, ಇದನ್ನು ಮೆಚ್ತೀವಿ ನಾವು. ಎಲ್ಲ ವಿರೋಧ ವಿರೋಧ ಪಕ್ಷದ ಮಾನನ ಎಲ್ಲ ಮಾತನ್ನ ತಿರಸ್ಕಾರ ಮಾಡೋಕ್ಕಾಗೋದಿಲ್ಲಲ್ರಿ. ಕೆಲವು ಒಳ್ಳೆ ಮಾತನ್ನ ನಾವು ಅವ್ರ ಗೌ ವಯಸ್ಸಿಗೆ ಗೌರವ ಕೊಡ್ತೀನಿ ಅಂದ್ರು. We welcome ಈ ಸ್ಟೇಟ್ಮೆಂಟ್. ಇವರು ಸರ್ಕಾರ ಅದ, ಇವ್ರು ಪ್ರಭಾವಿ ರಾಜಕಾರಣಿ ಅದ, ಅನುಭವ ಅದ, ಸ ಫಂಡ್ ತರ್ಲಕ್ಕ ಇಲ್ಲಿ ಅಭಿವೃದ್ಧಿ ಮಾಡ್ಲಕ್ಕ ನಾ ಅವ್ರ ಸರ ಸಹಕಾರ ಕೋರ್ತೀನಿ ಅಂತ ಹೇಳಿದ್ರು. It's welcome. ಇದು ಇದು ಒಳ್ಳೆ ಮೆಚ್ಚತಕ್ಕಂಥ ಮಾತು. ಎಲ್ಲರೂ ಮೆಚ್ಚ ಸಾರ್ವಜನಿಕವಾಗಿ ಎಲ್ಲರೂ ಮೆಚ್ಚಬೇಕು ಈ ಮಾತನ್ನು. ಆದರೆ ಅಲ್ಲಿ ಖರ್ಗೆ ಸಾಹೇಬ್ರ ಬಗ್ಗೆ ಇವರು ಮಾತಾಡಿದಾಗ ಅವ್ರ ಕಾರ್ಯಕರ್ತರೇನು ಅವಹೇಳನ ರೀತಿಯಲ್ಲಿ ವರ್ತನೆ ಮಾಡಿದ್ರಲ್ಲ, ಅವ್ರ ಬಾಡಿ ಲ್ಯಾಂಗ್ವೇಜ್, ಅದು ನಮ್ಮ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ತುಂಬಾ ತುಂಬಾ ನೋವಾಗಿದೆ. ಇದು ಇನ್ನೊಂದು ಸಾರಿ ಯಾವುದೇ ಸಾರ್ವಜನಿಕ ಸಭೆಗಳಲ್ಲಿ ಮರುಕಳಿಸಿದರೆ ನಾವು ಇದ್ರ ಬಗ್ಗೆ ದೊಡ್ಡ ಹೋರಾಟನೇ ಕೈಗೆತ್ಕೋಬೇಕಾಗ್ತದ. ಮತ್ತು ಅವರೇ ಕುಂತು ಆಹ್ವಾನ ಮಾಡ್ದಂಗೆ ಆಗ್ತದೆ. ನೀವು ಬರ್ರಪ್ಪ, ನಾವು ನಾವು ಇಷ್ಟು ಮಂದಿ ಬಂದೀವಿ, ನೀವು ಇಷ್ಟು ಮಂದಿ ತಯಾರಾಗಿ ಬರ್ರಿ ಅಂತ ಹೇಳ್ದಂಗೆ ಆಗ್ತದೆ ಇಂಡೈರೆಕ್ಟ್ಲಿ. ಅನ್ಫಾರ್ಚುನೇಟ್ಲಿ ನಾವು ಇವತ್ತು ಯಾರು ಬರೋರು ಬಂದಾರ, ಬರ್ಲಾರ್ದವ್ರು ಬಂದಿಲ್ಲ. ಇಲ್ಲಿ ಬಂದವರೆಲ್ಲರೂ ಸಾರ್ವಜನಿಕರೇ. ಅವ್ರು ಜೆ ಡಿ ಎಸ್ ಓಟ್ ಹಾಕಿದವ್ರು ಇರ್ಬೋದು, ಜೆ ಡಿ ಎಸ್ ಲೀಡರ್ ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಪದಾಧಿಕಾರಿ ಇರ್ಬೋದು, ಎಲ್ಲರೂ ಸಾರ್ವಜನಿಕ ಲೆಕ್ಕದಲ್ಲಿ ಇದ್ದೀವಿ ನಾವು. ಅಲ್ಲಿ ವೇದಿಕೆ ಮೇಲೆ ಕುಂತಂತ ಇವರು ಮತ್ತು ಅವ್ರು ಮಾತಾಡಿದ್ದೇ ಗಣನೆಗೆ ಬರ್ತದೆ, ಇಂಪಾರ್ಟೆಂಟ್ ಅದು. ಇವ್ರೇನು ಮಾತಾಡಿದ್ರು, ನಾ ಸದಾ ಸಿದ್ಧ ಇದ್ದೀನಿ ಅಭಿವೃದ್ಧಿ ಮಾಡೋಕ್ಕೆ. ಅವರು ಹತ್ತು ವರ್ಷ ಇಲ್ಲಿ ಶಾಸಕರಿದ್ದವ್ರು ಇದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದವ್ರು ಇದ್ದಾರೆ. ಏನೋ ದುರ್ದೈವ, ಜನಾಭಿಪ್ರಾಯ, ಜನಾಭಿಪ್ರಾಯಕ್ಕೆ ನಾವು ಮನ್ನಣೆ ಕೊಡ್ತೀವಿ. ಸಂವಿಧಾನಿಕವಾಗಿ ಅವರು ಆಯ್ಕೆ ಆಗ್ಯಾರ, ಶಾಸಕರಿಲ್ಲ. ಅವರು ವಿರೋಧ ಪಕ್ಷದವ್ರು ಯಾರನ್ನ ನಾವು ಶಾಸಕರೇ ಅಲ್ಲ ಅಂತ ಹೇಳಕ್ಕೆ ಬರ್ತದೆ? ಬರಲ್ಲ. ಅದು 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 ಸಂಪ್ರದಾಯನೂ ಅಲ್ಲ. ಸಂವಿಧಾನಿಕವಾಗಿ ಅವ್ರು ಒಂದು ಓಟಿನಾಗ ಗೆದ್ರು ಅವ್ರು ಶಾಸಕರು. ಇವ್ರು ಒಂದು ಓಟಿನಾಗ ಸೋತರು ಇವರು ಶಾಸಕರಲ್ಲ. ಆದರೆ ಸರ್ಕಾರ ಸಂಪುಟ ದರ್ಜೆಯ ಸ್ಥಾನಮಾನ, ಇವರಿಗೆ ಇರುವ ಗೌರವ, ಇವರಿಗಿರುವ ಅನುಭವ, ಇವರಿಗಿರುವ ಸೀನಿಯಾರಿಟಿನ ಮೆಚ್ಚಿ
ಸಂಪುಟದಲ್ಲಿ.
ಅದೇ ಹೇಳಕತ್ತೀನಿ. ಅದನ್ನ ಅಧ್ಯಕ್ಷ ಸ್ಥಾನನೂ ಕೊಟ್ಟಾರ ಮತ್ತು ಸಂಪುಟ ದರ್ಜೆ ಇವರಿಗೆ ಗೌರವ ಕಡಿಮೆ ಆಗಬಾರ್ದು ಅನ್ನೋದಕ್ಕೆ ಎಲ್ಲರಿಗೂ ಕೊಡಲ್ರಿ. ಎಲ್ಲ ಬೋರ್ಡ್ ಅಧ್ಯಕ್ಷರಿಗೆ ಸಂಪುಟ ಸ್ಥಾನಮಾನ ಕೊಡಲ್ಲ, ಮಾಜಿ ಸಚಿವರಿದ್ದವ್ರಿಗೆ, ಹಿರಿಯರಿಗೆ ಮಾತ್ರ ಕೊಡ್ತಾರೆ. ಆ ಪ್ರೋಟೋಕಾಲನ್ನು ಮೇಂಟೈನ್ ಮಾಡ್ಬೇಕಾಗ್ತದೆ. ಅಧಿಕಾರಿಗಳು ಕೂಡ, ಕೆಲವು ಅಧಿಕಾರಿಗಳು ಬಹಳ ಬಯಾಸದಾಗಿ ವರ್ತನೆ ಮಾಡ್ಯಾರ ಇವತ್ತು. They have behaved like anything. ಅದನ್ನು ನಾವು ಕಂಡಮ್ ಮಾಡ್ತೀವಿ. ಅಧಿಕಾರಿಗಳು ಅಂದ್ರೆ ಸರ್ಕಾರ ಇದ್ದವರಿಗೂ ಅಷ್ಟೇ, ಇರ್ಲಾರ್ದವರಿಗೂ ಅಷ್ಟೇ, ಸಾರ್ವಜನಿಕರಿಗೂ ಅಷ್ಟೇ. ಅವರು ಯಾವುದೇ ಪಕ್ಷಾತೀತವಾಗಿ ಕೆಲಸ ಮಾಡಬೇಕು ಮತ್ತು ಸಾರ್ವಜನಿಕರ ಹಿತಕ್ಕಾಗಿ ಕೆಲಸ ಮಾಡಬೇಕು. ಒಂದು ಸೈಡ್ ಅವರು ಬಿಹೇವ್ ಮಾಡೋದು ನಮಗೆ ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಗುದ್ದಲಿ ಪೂಜೆ ಮಾಡುವಾಗ ಇವರು ಬರೋದು ಒಂದು ಸ್ವಲ್ಪ ಅಲ್ಲಿ ಯಾವುದೋ ಟ್ರಾಫಿಕ್ ಜಾಮ್ ಆಗಿ ಸ್ವಲ್ಪ ತೊಂದರೆ ಆಯಿತು, ಅದಕ್ಕೆ ಬರೋದು ಸ್ವಲ್ಪ ವೇಟ್ ಮಾಡಿ ಇಬ್ಬರು ಸೇರಿ ಗುದ್ದಲಿ ಪೂಜೆ ಮಾಡಿದ್ರೆ ಏನಾಗ್ತಿತ್ತು?
ವೇಟ್ ಮಾಡಿದ್ರಿ ನೀವು. ಹತ್ತೆ ಹತ್ತೇ ನಿಮಿಷ ಇಲ್ಲ, ಔರಂಗ ಸಣ್ಣ ಇನ್ನೊಂದು ಔರಂಗ ವಿಚಾರ.
When just minute, when government provided a protocol, They have mention in the stone. ಒಂದು ಐದು ನಿಮಿಷ ನಿಂತು ಇಬ್ಬರು ಒಂದೊಂದು ಗುದ್ದಲಿ ಹಾಕಿದ್ರೆ ಏನಾಗ್ತಿತ್ತು? ಏನಾಗ್ತಿರ್ಲಿಲ್ಲ. ಬಟ್ ಅವಸರ ಅವಸರಾಗಿ ಮಾಡ್ಕೊಂಡು ಬಂದು ಸ್ಟೇಜಿಗೆ ಕೂರಿಸಿದ್ರಲ್ಲ, ಇದು ಅಧಿಕಾರಿಗಳದ್ದು ಒಂದು ಲೋಪ ಅದ. ಆ ಲೋಪನ ನಮ್ಮ ನೋವಾಗಿದೆ, ಅದನ್ನು ಖಂಡಿಸ್ತೇವೆ. ಆ ಆ ಲೋಪ ಎಸಗಿದಂಥ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಬೇಕಂತ ನಾವು ಸರ್ಕಾರ ಒತ್ತಾಯ ಮಾಡ್ತೀವಿ. Thank you.
ಇಲ್ಲ, ಇನ್ನೊಂದು ವಿಷಯ ನಿಮ್ಮ ಇಲ್ಲ ವರ್ತನೆ ಹಂಗಲ್ಲ, ಶಾಸಕರ ವರ್ತನೆ ಹಂಗಂದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಕೈಗೊಂಬೆ ಅಂತಲ್ಲ, ಅವ್ರ ವರ್ತನೆ ಹಂಗಿದೆ.
ಯಾವ ಆಫೀಸರ್ ಕಂಡು ಬಂದ್ರೆ ಹೇಳಿ.
ಅವ್ರಂಗ ನಾವು ವಿಚಾರ ಮಾಡಿದ್ರೆ ಈಗ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಮ್ಮ ಕಾಂಗ್ರೆಸ್ ಪಕ್ಷದವರು, ಇಲ್ಲಿಂದ ಲೋಕಸಭಾ ಸದಸ್ಯರು ನಮ್ಮ ಪಕ್ಷದವರು ಅದಾರ. ನಾವು ಕರ್ಸ್ಬೋದು, ಜೊತೆ ಮಾಡಿ ಕರ್ಸ್ಬೋದು, ನಾವು ಬೇಕಾದ್ರೆ ಸಾಧಿಸ್ ಸಾಧಿಸ್ಬೋದು, ನಾವು ಇವ್ರನ್ನ ಇದು ಮಾಡ್ಬೋದು. ಬಟ್ ಅದು ಉದ್ದೇಶ ಇಲ್ಲ ನಮ್ಮ ಪಕ್ಷದವ್ರಿಗೆ, ಯಾರಿಗೇ ಆಗಲಿ.
ಒಂದು ಇವತ್ತು ನಾವು ನಿನ್ನೆನೂ ಕೂಡ ದರ್ಶಾಪುರ ಸಾಹೇಬ್ರ ಜೊತೆ ನಾವು ನಿನ್ನೆನೂ ಮಾತಾಡಿದ್ವಿ. ಅವರು ಇವತ್ತೊಂದು ಯಾವುದೋ ಪ್ರೀ ಆಕ್ಯುಪೈಡ್ ಪ್ರೋಗ್ರಾಮ್ ಅದು, ಅದನ್ನು ಸರ್ಕಾರಿ ಕಾರ್ಯಕ್ರಮನೇ ಇರೋದ್ರಿಂದ ನನಗೆ ಎರಡು ಕಡೆ ಅಟೆಂಡ್ ಆಗ್ಲಿಕ್ಕಾಗಲ್ಲ, ಸೇಮ್ ಟೈಮಿಂಗ್ ಇದೆ, ಅದಕ್ಕೆ ನಾನು ಬರೋಕ್ಕಾಗಲಿಲ್ಲ, ಆಗಿಲ್ಲ. ಮುಂದಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ತೀನಿ ಅಂತ ಹೇಳ್ಯಾರ.
ಬರ್ತೀರಂತ ಹೇಳ್ತಾರೆ.
ಇನ್ನಷ್ಟು ಮೆಚುರಿಟಿ ಮೆಚುರಿಟಿ ಇರ್ಲಾರ್ದವ್ರು ಯಾರೋ ಒಬ್ರು ಅಂತಾರ. ಬಟ್ ಶಾಸಕರು ಶಾಸಕರ ಇವರು ಶಾಸಕರಿದ್ದಾಗ ಬಿಜೆಪಿ ಸರ್ಕಾರ ಇತ್ತು. ಮಾನ್ಯ ಬಾಬುರಾವ್ ಸಾಹೇಬರು ಶಾಸಕರಿದ್ದಾಗ ಬಿಜೆಪಿ ಗೌರ್ಮೆಂಟ್ ಇತ್ತು, ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದರು. ಆ ಪೀರಿಯಡ್ನು ನಾವು ನೋಡಿವಲ್ಲ, ಆ ಪೀರಿಯಡ್ ನಾವು ನೋಡಿವಲ್ಲ. ಅವರು ಅವರು ಅವ್ರ ಮಾತನ್ನು ಕೇಳ್ತಿದ್ರು, ಅಧಿಕಾರಿಗಳು ಕೇಳಿದ್ರು.
ಇವ್ರು ಇವ್ರ ಮಾತ್ರ ಕೇಳೋದು ಕೇಳ್ತಾರೆ,
ನೋಡ್ರಿ, ವಿಧಾನಸಭೆ ವ್ಯಾಪ್ತಿ ಒಳಗೆ ಯಾವ್ದು ಅಧಿಕಾರಿ ಇರ್ತಾರ ಅವರು ಸಂವಿಧಾನಿಕವಾಗಿ ಶಾಸಕರ ಮಾತು ಕೇಳಲೇಬೇಕು. ಆದ್ರೆ ಅತಿಯಾಗಿ ಕೇಳೋದು, ಅವ್ರ ಮಾತು ಕೇಳಿ ಇನ್ನೊಬ್ರಿಗೆ ಅನ್ಯಾಯ ಮಾಡೋದಾದಲ್ಲ, ಅದು ಖಂಡಿಸ್ತೀವಿ, ಅದು ಖಂಡಿಸ್ತೀವಿ.
ಅದು ತಪ್ಪು ತಪ್ಪು.
ಈಗೇನೋ ಒಂದು ಕಾನೂನು ಪ್ರಕಾರ ಅವನೋ ಒಬ್ಬ ಬಟ್ಟೆ ಅಂಗಡಿ ಇಟ್ಕೊಂಡು ಮುನ್ಸಿಪಾಲಿಟಿ ಲೈಸೆನ್ಸ್ ತಗೊಂಡು ಮಾಡ್ತಿರ್ತಾನ, ಅವನಿಗೆ ಅವನಿಗೆ ಲೈಸೆನ್ಸ್ ಕೊಡಬೇಡ್ರಿ ಅಂತ ಅಧಿಕಾರಿಗೆ ಹೇಳಿದ್ರು. ಇದು ಬಯಾಸ, ಇದು ತಪ್ಪು. ಕಾನೂನು ಚೌಕಟ್ಟಿನಲ್ಲಿ ಯಾರು ಏನೇ ಸಾರ್ವಜನಿಕರಿಗೆ ಅಡ್ಡಿಪಡಿಸ್ತಾನ ಅವನ ಶಾಸಕನೇ ಅಲ್ಲ ಕಾನೂನು ಪ್ರಕಾರ. ನೀ ಇಸ್ಪೀಟ್ ಅಡ್ಡ ಮುಚ್ಚು, ಹನ್ನೊಂದು ಗಂಟೆ ಮೇಲೆ ಬಾರ್ಗಳು ಓಪನ್ ಮಾಡೋದು ಕಾನೂನುದಾಗ ಬರಲ್ಲ, ಮುಚ್ಚು. ನೀವು ಏನನ್ನ ಇಲ್ಲಿಗಲ್ ಕೆಲಸ ಮಾಡ್ತಿದ್ರು ಮುಚ್ಚ್ರಿ, ಕಾಂಟ್ರಾಕ್ಟ್ ಸರಿಯಾಗಿ ಕೆಲಸ ಮಾಡಿಲ್ಲ ಮಾಡಿಸ್ರಿ.
ತನಿಖೆ ಮಾಡಿಸಿ.
ಅತಿ ಹಣ ಅವ್ರ ಕಡೆಯಿಂದ ಪೀಕ್ಕೊಂಡು ಸರ್ಕಾರಿ ಕಚೇರಿನ ವೀಕ್ ಮಾಡಬಾರ್ದಲ್ಲ, ಅದನ್ನು ಅಂಥವೆಲ್ಲ ಮಾಡಲಿ. ಕಾಂಟ್ರಾಕ್ಟರ್ ಸ್ಟ್ರಿಕ್ಟ್ ತಗೊಳ್ಳಿ. ಯಾಕಂದ್ರೆ ಸರ್ಕಾರಿ ಇನ್ಫ್ರಾಸ್ಟ್ರಕ್ಚರ್ ಬರದೇ ಒಂದ್ಸಾರಿ ಸರಿಯಾಗಿ ನಿಂತು ಕೆಲಸ ಮಾಡ್ರಿ, ಹೇಳಿದ್ರೆ ಅದು ಗುಣಮಟ್ಟದ ಕೆಲಸ ಮಾಡ್ರಿ ಅಂತ ಮಾಡಿಸ್ರಿ. ನೀವು ಎಲ್ಲಾನು ಇದ್ದು ಏ ಅವ ಕಾಂಗ್ರೆಸ್ ಓಟ್ ಹಾಕಿ ನಾವು ಅವ್ನ ಬಟ್ಟೆ ದುಕಾನ್ ಮುಚ್ಚ್ರಿ, ಅವ್ನ ಕಿರಾಣಿ ದುಕಾನ್ ಮುಚ್ಚ್ರಿ, ಅವನ ಆಟೋ ಬಂದು ಹಿಡೀರಿ, ಅವ್ನ ಟಿಪ್ಪರ್ ಹಿಡೀರಿ, ಅವ್ನ ಬಸ್ ಹಿಡೀರಿ ಅಂತಾರಲ್ಲ, ಇದು ಹೆಚ್ಚಾಗಿದ್ದ ಕೆಲಸ. ಇದು ಮುಂದೆ ಮುಂದಿನ ತೀರ್ಮಾನಗಳಲ್ಲಿ ಇಂಥವೆಲ್ಲ ಮಾಡಿದ್ರೆ ಯಾವ ಶಾಸಕ ಆದ್ರೂ ಅಜ್ಜಿ ಆಗ್ತಾರೆ. ಇದು ಮಾಡ್ಲಕತ್ತಾರೆ. ಇದನ್ನು ಮುಂದಿನ ತೀರ್ಮಾನದಲ್ಲಿ ಬರ್ತದೆ ನಿಮ್ಗೆ, ನಿಮ್ಮ ನಿಮ್ಮ ಮುಂದೆ ಬರ್ತದೆ ಅದೆಲ್ಲ.
ಈ ನಮ್ದೇ ತರ.
ನಮ್ಗೆ ಯಾವ ನಮ್ಗೆ ಯಾವ ಪ್ರಾಬ್ಲಮ್ ಇಲ್ಲ. ಮತ್ತೆ ಈ ತಾಲೂಕು ಆಡಿದ್ರು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು, ಇನ್ಚಾರ್ಜ್ ಮಿನಿಸ್ಟರ್ ದರ್ಶನ್ ಅವರು, ಎಲ್ಲರೂ ನಮಗೆ. ನಾನು ಸೀನಿಯರ್, ಹದಿನೈದು ವರ್ಷ ಮಿನಿಸ್ಟರ್ ಇದ್ದವರು, ಇಪ್ಪತ್ತೈದು ವರ್ಷ ಎಮ್ ಎಲ್ ಎ, ಈಗಲೂ ಕ್ಯಾಬಿನೆಟ್ದಾಗ ಚೇರ್ಮನ್ ಇದ್ದೀನಿ.
ಸರ್, ನಿಮ್ಮ ನಿಮ್ಮದಲ್ಲ ಈಗ.
ಅವ್ರವ್ರ ಅಭಿಪ್ರಾಯ. ಆದ್ರೆ ಒಂದು ಮಾತು ಹೇಳ್ತೀನಿ, ದರ್ಶನ್ ಒಳ್ಳೆ ದರ್ಶನ್ ಒಳ್ಳೆ ಮಂತ್ರಿ ಇದ್ದಾರೆ ಅಂತ ಒಳ್ಳೆ ಮಂತ್ರಿ ನಮ್ಮ ಜಿಲ್ಲಾಕ್ಕೆ ಉಸ್ತುವಾರಿ ಬಂದಿದ್ದು ಭಾಳ ನಮ್ಮ ಖುಷಿ ಅದ.
ದರ್ಶನಪುರ ಅಂತ ಮಂತ್ರಿ ನಮ್ಗೆ ಸಿಕ್ಕಿದ ಸೌಭಾಗ್ಯ ನಮ್ಗೆ.
ಯಾರೇ ಹೋದ್ರೆ ಯಾರು ಹೋದ್ರು ಎಲ್ಲರೂ ಕೆಲಸ ಮಾಡುವಂಥ ಒಂದು ಅದ್ಭುತವಾದ ಒಳ್ಳೆ ಗುಣ ಅವ್ರಿಗೆ.
ಎಲ್ಲರೂ ರೆಸ್ಪಾನ್ಸ್ ಮಾಡ್ತಾರೆ, ಫೋನ್ ಎಲ್ಲ.
ಇವ್ರು ಇವತ್ತು ಬಂದಿದ್ದಾರೆ ಇವತ್ತು.
ನಾನು ಅವ್ರಿಗೆ ಅಭಿನಂದನೆ.
ಆ.